ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ಹಾಗೂ ಕೇಳುಗರೇ, ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಾಫಿಯ ನವೋದ್ಯಮಗಳು ಮತ್ತೆ ಇದಕ್ಕೆ ಪೂರಕವಾಗಿ ಇರತಕ್ಕಂತಹ ಕಾಫಿಯ ಪ್ರದರ್ಶನ ಸಮ್ಮೇಳನಗಳು ಹೇಗೆ ಇವು ಅನುಕೂಲವನ್ನ ಉಂಟು ಮಾಡುತ್ತೆ ಮತ್ತು ಯುವಕರು ಒಂದು ಹೊಸ ನವೋದ್ಯಮವನ್ನ ಪ್ರಾರಂಭ ಮಾಡಲಿಕ್ಕೆ ಕಾಫಿ ಸಮ್ಮೇಳನಗಳು ಹೇಗೆ ಪೂರಕವಾಗಿ ಕೆಲಸವನ್ನ ಮಾಡ್ತವೆ ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಬೆಂಗಳೂರಿನ ಭಾರತೀಯ ಕಾಫಿ ಮಂಡಳಿಯ ಪ್ರಚಾರ ವಿಭಾಗದ ಹಿರಿಯ ಸಂಪರ್ಕ ಅಧಿಕಾರಿ ಪಿ ವಿಷ್ಣು ಅವರು. ವಿಷ್ಣು ಅವರಿಗೆ ನಮಸ್ಕಾರ.
ನಮಸ್ಕಾರ ಸರ್.
ಕಾಫಿ ಎಕ್ಸ್ಪೋ ಬಗ್ಗೆ ನಾವು ಒಂದು ಸಂಚಿಕೆಯಲ್ಲಿ ಮಾತನಾಡಿದ್ವಿ. ಇದು ಕಾಫಿಯ ನವೋದ್ಯಮಗಳಿಗೆ ಹೇಗೆ ಪೂರಕವಾಗಿ ಕೆಲಸವನ್ನ ಮಾಡ್ತಾ ಇದೆ?
ಎಕ್ಸ್ಪೋ ಅನ್ನೋದು ತುಂಬ ಫೇಮಸ್ ಆಗಿರುತ್ತೆ. ಅದಕ್ಕೆ ಸುಮಾರು ಜನ ಹಲವಾರು ದೇಶದಿಂದ ಬರ್ತಾನೆ ಇರ್ತಾರೆ. ಅವಾಗ ಒಂದು ಹೊಸ ಸ್ಟಾರ್ಟ್ಅಪ್ ಕಂಪನಿಗೆ ಅವರ ಪ್ರದರ್ಶನವನ್ನು ಮಾಡಿದರೆ ಅವರಿಗೆ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಅಂತ ಸಿಗುತ್ತೆ. ಎಲ್ಲಿ ನಾವು ಸ್ಟಾರ್ಟ್ ಮಾಡೋದು ಅಂತ ಯೋಚನೆ ಇಟ್ಕೊಂಡಿರೋ ಸ್ಟಾರ್ಟ್ಅಪ್ ಕಂಪನಿಗಳಿಗೆ ಇದೊಂದು ಒಳ್ಳೆಯ ಅವಕಾಶ. ನಮ್ಮ ಒಂದು ಬ್ರ್ಯಾಂಡ್ ಸ್ಟಾರ್ಟ್ ಆಗಿದೆ, ಹೇಗೆ ಇದನ್ನು ಪಬ್ಲಿಕ್ ಅಲ್ಲಿ ಎಲ್ಲರಿಗೂ ಅಡ್ವರ್ಟೈಸ್ ಮಾಡಬೇಕು ಅನ್ನೋದಕ್ಕೆ ಒಂದು ಒಳ್ಳೆ ಅವಕಾಶ ಈ ತರ ಪ್ರದರ್ಶನ ಸಮ್ಮೇಳನಗಳು. ಕಾಫಿ ಬೋರ್ಡ್ ನಲ್ಲಿ ಅಟಲ್ ಇನ್ಕ್ಯುಬೇಷನ್ ಸೆಂಟರ್ ಅಂತ ಇದೆ. ಅಟಲ್ ಇನ್ಕ್ಯುಬೇಷನ್ ಸೆಂಟರ್ದು ಪ್ರಥಮ ಉದ್ದೇಶ ಅನ್ನೋದನ್ನ ಕಾಫಿ ಪ್ರಾಡಕ್ಟ್ ಇರ್ಬೇಕಂತೇನಿಲ್ಲ, ಕಾಫಿಯಲ್ಲಿ ರಿಲೇಟೆಡ್ ಆಗಿರೋ ಯಾವುದೇ ಒಂದು ಸ್ಟಾರ್ಟ್ಅಪ್ ಆಗಲಿ ಅವರಿಗೆ ಸಪೋರ್ಟ್ ಕೊಡುವಂತ ಅಟಲ್ ಇನ್ಕ್ಯುಬೇಷನ್ ಸೆಂಟರ್. ಅದೇ ರೀತಿ ಪ್ರಮೋಷನ್ ಸೆಕ್ಷನ್, ಕಾಫಿಯಲ್ಲಿ ತಾವು ಏನಾದರೂ ಒಂದು ಸ್ಟಾರ್ಟ್ಅಪ್ ಮಾಡಿದ್ರೆ ನನಗೊಂದು ಇವೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಅದರಲ್ಲಿ ಕಾಫಿ ಬೋರ್ಡು ಒಂದು ಪವಿಲಿಯನ್ ಹಾಕುವಾಗ ಹಾಗಿದ್ರೆ ನಾವು ಅದನ್ನ ಸರ್ಕ್ಯುಲೇಟ್ ಮಾಡ್ತೀವಿ ನಮ್ಮ ವೆಬ್ಸೈಟ್ ಮೂಲಕ, ನಮ್ಮ ವಾಟ್ಸ್ಆಪ್ ಚಾನೆಲ್ ಮೂಲಕ, ಇಮೇಲ್ ಮೂಲಕ ಅದನ್ನ ಪ್ರಚಾರ ಕೊಟ್ಟು ನಮ್ಮ ಕಾಫಿ ಬೋರ್ಡ್ ಜೊತೆ ಬರ್ಲಿಕ್ಕೆ ಆಸೆ ಇರೋರು ನಮ್ಮ ಜೊತೆ ಬಂತು ಅದರಲ್ಲಿ ಒಂದು ಸ್ಟಾಲ್ ತಗೋಬಹುದು.
ಸ್ಟಾರ್ಟ್ಅಪ್ ಮಾಡಬೇಕು ಅಂತ ಅನ್ನೋರಿಗೆ ಅಂತಾರಾಷ್ಟ್ರೀಯ ಪ್ರದರ್ಶನ ಮತ್ತು ಸಮ್ಮೇಳನಗಳು ಸಹಾಯ ಮಾಡುತ್ತಾ, ನಮ್ಮ ದೇಶೀಯವಾಗಿ ನಡೀತಾ ಇರತಕ್ಕಂಥ ಸಮ್ಮೇಳನಗಳು ಸಹಾಯಕವಾಗುತ್ತೆ?
ಎರಡೂ ಆಗುತ್ತೆ. ಅವರ ಪ್ರಥಮ ಉದ್ದೇಶ ಬಂದ್ಬಿಟ್ಟು ಈಗ ಸ್ಟಾರ್ಟ್ಅಪ್ ಮಾಡಿದ್ದಾರೆ, ಅವರು ರಫ್ತು ಮಾಡಬೇಕು ಕಾಫಿಯನ್ನು. ಹಲವಾರು ಪ್ರಾಡಕ್ಟ್ಸ್ ಅನ್ನ ನಾವು ರಫ್ತು ಮಾಡ್ತಾ ಇದೀವಿ. ರಫ್ತು ಅದು ಯಾವ ರೀತಿ ಆಗೋದು ಅನ್ನೋದ್ರ ಬಗ್ಗೆ ಅವ್ರಿಗೆ ಗೊತ್ತಿರುತ್ತೆ. ಕಾಫಿಯಲ್ಲಿ ಹೇಗೆ ಮಾಡಬೇಕು ಅನ್ನೋದು ಕಾಫಿ ಬೋರ್ಡ್ ಅಲ್ಲಿ ಬಂದಿದ್ರೆ ನಮ್ಮ ಮಾಹಿತಿಯನ್ನ ನಾವು ನೀಡಬಹುದು ಅವರಿಗೆ. ಅದರ ಜೊತೆ ಜೊತೆಗೆ ಕಾಫಿ ರಿಲೇಟೆಡ್ ಸಮ್ಮೇಳನಗಳು, ಪ್ರದರ್ಶನಗಳಲ್ಲಿ ನಾವು ಹೋಗುವಾಗ ಅದು ಒಂದು ಸರ್ಕ್ಯುಲೇಟ್ ನಾವು ಮಾಡ್ತೀವಿ. ಅದರಲ್ಲಿ ಇಂಟ್ರೆಸ್ಟೆಡ್ ಆಗಿದ್ರೆ ಅದಕ್ಕೆ ರಿಪ್ಲೈ ಮಾಡಬಹುದು. ಎಸ್ಪೆಷಲಿ ಹೇಳಬೇಕಾದ್ರೆ ಅಂತಾರಾಷ್ಟ್ರೀಯ ಪ್ರದರ್ಶನಗಳಲ್ಲೆಲ್ಲ ತುಂಬಾ ಕಾಸ್ಟ್ಲಿ ಆಗುತ್ತೆ ಅಲ್ಲಿರೋ ಸ್ಪೇಸ್. ಕಾಫಿ ಬೋರ್ಡು ಆ ಕಾಸ್ಟ್ ಅನ್ನ ಸಬ್ಸಿಡೈಸ್ ರೇಟ್ ಅಲ್ಲಿ ಅವರಿಗೆ ನಮ್ಮ ಪವಿಲಿಯನ್ ಒಂದು ಜಾಗ ಅವರಿಗೋಸ್ಕರ ಕೊಡ್ತೀವಿ. ಅವರಿಗೆ ಜಾಸ್ತಿ ದುಡ್ಡನ್ನ ಕಟ್ಟೋದು ಬೇಕಾಗಿಲ್ಲ, ನಮ್ಮ ಜೊತೆ ಬರಬಹುದು. ನಮ್ಮ ಪವಿಲಿಯನ್ಗೆ ಬರೋರಿಗೆಲ್ಲ ಅವರ ಪ್ರಾಡಕ್ಟ್ಸ್ ಅನ್ನ ಅವ್ರು ತೋರಿಸಬಹುದು. ಸೊ ಅವರಿಗೆ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಸಿಗುತ್ತೆ. ಆಮೇಲೆ ಅದೇ ತರ ನಮ್ಮ ಜೊತೆಗೆ ಹಲವಾರು ಎಕ್ಸ್ಪೋಗಳಲ್ಲಿ ಬಂದ್ರೆ ಉದ್ಯಮಕ್ಕೆ ಒಂದು ಒಳ್ಳೆ ಸಪೋರ್ಟ್ ಆಗಿ ಅವ್ರಿಗೊಂದು ಪ್ರಚಾರ ಸಿಗುತ್ತೆ.
ಕಾಫಿಯನ್ನ ಆಧರಿಸಿದಂತಹ ನವ ಉದ್ಯಮಗಳನ್ನ ಮಾಡಬೇಕು ಅಂತ ಅನಿಸುವವರಿಗೆ ಏನ್ ಮಾಡಬೇಕು? ಪ್ರಾರಂಭದಲ್ಲಿ ಎಲ್ಲಿ ಸಿಗುತ್ತೆ ಮಾಹಿತಿ ಅವರಿಗೆ?
ನಮ್ಮ Atal incubation centre Bengaluru head ಆಫೀಸಲ್ಲಿ ಯೂನಿಟ್ ಇದೆ. ಇಲ್ಲಿಗೆ ಬಂದರೆ ಇಲ್ಲಿ ಹಲವಾರು ಕೋರ್ಸ್ಗಳಿದಾವೆ. ಇಂಟ್ರೆಸ್ಟ್ ಇರೋರು ಅಟಲ್ ಇನ್ಕ್ಯುಬೇಷನ್ ಸೆಂಟರಿಗೆ ಬಂದರೆ ಇಲ್ಲಿರೋ ನಮ್ಮ ಎಂಪ್ಲಾಯೀಸ್ ಜೊತೆಗೆ ಮಾತನಾಡಿದರೆ ಏನು ಮಾಹಿತಿ ಬೇಕಾದರೂ ನೀಡ್ತಾರೆ.
ಇನ್ನು ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಂಪರ್ಕ ಸಂಖ್ಯೆಯನ್ನ ನೀಡಿ.
ನನ್ನ ಸಂಪರ್ಕ ಸಂಖ್ಯೆ ಎಂಟು ಒಂಬತ್ತು ಎರಡು ಒಂದು ಒಂದು ಒಂಬತ್ತು ಎರಡು ಒಂಬತ್ತು ಮೂರು ಸೊನ್ನೆ.
ಸಂಪರ್ಕ ಸಂಖ್ಯೆಯನ್ನ ಮತ್ತೊಮ್ಮೆ ಹೇಳಿ.
ಎಂಟು ಒಂಬತ್ತು ಎರಡು ಒಂದು ಒಂದು ಒಂಬತ್ತು ಎರಡು ಒಂಬತ್ತು ಮೂರು ಸೊನ್ನೆ.
ಕಾಫಿಯ ನವೋದ್ಯಮಗಳು ಮತ್ತೆ ಅದಕ್ಕೆ ಪೂರಕವಾಗಿ ಇರುವಂತಹ ಕಾಫಿಯ ಸಮ್ಮೇಳನ ಮತ್ತೆ ಪ್ರದರ್ಶನಗಳ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನ ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.